Hello dear aspirants, welcome back to SEEMA'S Academy. ಇವತ್ತಿನ ವಿಡಿಯೋದಲ್ಲಿ we are going to discuss the government P U college lecturers recruitment exam process. So ಸಾಕಷ್ಟು ಅಭ್ಯರ್ಥಿಗಳು ನೋಟಿಫಿಕೇಷನ್ಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ. We hope that it will be released soon. And ಬಹಳಷ್ಟು ಅಭ್ಯರ್ಥಿಗಳು ನನಗೆ ಕರೆ ಮಾಡಿ ಅಥವಾ ಮೆಸೇಜ್ನ ಮೂಲಕ, ಈವನ್ ಕಮೆಂಟ್ಸ್ನಲ್ಲಿ ಕೂಡ ಕೇಳುವಂಥ ಒಂದು ಜನರಲ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮ್ಯಾಮ್, ಈ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಹೇಗಿರುತ್ತೆ, right from the notification to reporting to the college ಅಲ್ಲಿವರೆಗಿರುವಂಥ ಪ್ರಕ್ರಿಯೆ ಅಥವಾ ಪ್ರಾಸೆಸ್ ಏನಿದೆ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸಿ ಅಂತ. ಸೊ ನನಗಿರುವಂಥ ಇನ್ಫಾರ್ಮೇಷನ್ ಏನಿದೆ, ನನಗಿರುವಂಥ ಮಾಹಿತಿ ಏನಿದೆ, because I have gone through this, so ಹಾಗಾಗಿ ಆ ಇನ್ಫಾರ್ಮೇಷನನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ಇನ್ನೇನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಲಿಕ್ಕಿದ್ರೆ, if somebody is you know already aware of this procedure, because ನಾನು ಗೌರ್ಮೆಂಟ್ ಕಾಲೇಜ್ ಏನು ಡಿಗ್ರಿ ಕಾಲೇಜ್ ಏನಿದೆ ಆ ಪ್ರಾಸೆಸನ್ನು ಹೇಳ್ತಾ ಇರುವಂಥದ್ದು. ಪಿ ಯು ಕಾಲೇಜ್ ಕೂಡ ಆಲ್ಮೋಸ್ಟ್ ಸೇಮ್ ಅಂತಾನೆ ಭಾವಿಸ್ಕೊಂಡು ನಾನು ಈ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೇನೆ. If there is any minor changes, you can let me know in the comment section, okay? But ಯಾರಿಗೆಲ್ಲ ಪ್ರಾಸೆಸ್ ಅಥವಾ ಈ ಪ್ರಕ್ರಿಯೆ ಬಗ್ಗೆ ಏನೂ ಐಡಿಯಾ ಇಲ್ವೋ ಅವರಿಗೆ I think you will have a clear picture of how the recruitment process is going to happen, all right? So ಮೊದಲನೇದಾಗಿ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ವೆಯ್ಟ್ ಮಾಡ್ತಾ ಇರೋದು ಕೂಡ ಅದಕ್ಕೆ ಅಧಿಸೂಚನೆ ಅನ್ನೋದು ಆಗಬೇಕು, ನೋಟಿಫಿಕೇಶನ್ ಆಗಬೇಕು, ಆಯಿತಾ? ಸೊ ನೋಟಿಫಿಕೇಷನ್ನಲ್ಲಿ ಯಾವ್ಯಾವ ಎಷ್ಟೆಷ್ಟು ಸಬ್ಜೆಕ್ಟ್ಸ್ಗೆ ಎಷ್ಟು ವೇಕೆನ್ಸೀಸ್ಗಳಿವೆ, ಯಾವಾಗ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ, ಸೊ ಅದರ ಎಲ್ಲದರ ಬಗ್ಗೆ ಡೀಟೇಲ್ಸ್ಗಳು, ಎಕ್ಸಾಮ್ ಪ್ಯಾಟರ್ನ್ ಏನಿದೆ, ನೆಗೆಟಿವ್ ಮಾರ್ಕಿಂಗ್ಸ್ ಯಾವ ರೀತಿ ಮಾಡ್ತಾರೆ, ಆ ಬಗ್ಗೆ ಎಲ್ಲ ಡೀಟೇಲ್ಸ್ಗಳನ್ನು ಅವರು ಹೇಳಿರ್ತಾರೆ. Okay, so based on the notification you will be given time to apply. So ಯಾರೆಲ್ಲ ಬೇಸಿಕ್ ಕ್ವಾಲಿಫಿಕೇಷನ್ ನಾನು ಹೇಳಿದ್ದೇನೆ ಆಲ್ರೆಡಿ, ಮಾಸ್ಟರ್ಸ್ ಕಂಪ್ಲೀಟ್ ಆಗಿರಬೇಕು ಪ್ಲಸ್ ಬಿ ಎಡ್ ಕಂಪಲ್ಸರಿ, ಆಯಿತಾ? ಸೊ ಬಿ ಎಡ್ ಆಗಿದ್ದವರು ನೀವು ಅಪ್ಲೈ ಮಾಡ್ಬೋದು. ಸೊ ಇದರ ಬಗ್ಗೆ ನಾನು ಆಲ್ರೆಡಿ ಡೀಟೇಲ್ಡ್ ವಿಡಿಯೋ ಮಾಡಿದ್ದೇನೆ, what is the eligibility to apply for the this particular exam. Government ಕಾಲೇಜ್ನಲ್ಲಿ ಪಿ ಯು ಲೆಕ್ಚರರ್ ಆಗಬೇಕಿದ್ರೆ what is the eligibility criteria to apply for this exam, that I have posted video on that, you can have look at that. So ನಂತರ ಎಕ್ಸಾಮ್ ನಡೆಯುತ್ತೆ. ಯಾವ ಡೇಟನ್ನು ಅವರು ಮೆನ್ಷನ್ ಮಾಡಿರ್ತಾರೆ ಅದೇ ದಿನದಂದು ಎಕ್ಸಾಮ್ ನಡಿಬೇಕಾಗಿಲ್ಲ, ಆಚೆ ಈಚೆ ಆಗ್ಬೋದು. ಕೆ ಸೆಟ್ ಯಾವ ರೀತಿ ಎರಡು ಮೂರು ಬಾರಿ ಪೋಸ್ಟ್ಪೋನ್ ಆಗಿದೆ ಆ ರೀತಿ ಆಗಬಹುದು. Okay, it might be conducted on the same date or there can be uh, some postponements in the exam dates also. Okay, so notification ಆದ ನಂತರ ಅಪ್ಲಿಕೇಶನ್ ಹಾಕಬೇಕು ನೀವು. There will be an application fees of course, K SET ನೆಟ್ಟಿಗೆಲ್ಲ ಇತ್ತಲ್ಲ ಅದೇ ರೀತಿ. ಆ್ಯಂಡ್ ಇನ್ನೊಂದು ಬಹಳಷ್ಟು ಜನರು ಕೇಳ್ತಾ ಇದ್ರು, ಮ್ಯಾಮ್ ಕೆ ಸೆಟ್ ಅಥವಾ ನೆಟ್ ಕೂಡ ಕಂಪಲ್ಸರಿಯಾ ಪಿ ಯು ಕಾಲೇಜ್ ಲೆಕ್ಚರರ್ ಎಕ್ಸಾಮ್ಗೆ ಅಪ್ಲೈ ಮಾಡಲಿಕ್ಕೆ? ಇಲ್ಲ, ಆಯಿತಾ? It is not compulsory for P U college lecturer recruitment exam. It is compulsory for what? Assistant professor. Degree ಕಾಲೇಜಿಗೆ ಅಪ್ಲೈ ಮಾಡೋದಿದ್ರೆ ಅದು ಅಲ್ಲಿ ಕಂಪಲ್ಸರಿ ಆಗುತ್ತೆ, ನೆಟ್ ಕೆ ಸೆಟ್ ಅಥವಾ ಪಿ ಎಚ್ ಡಿ. ಬಟ್ ಇಲ್ಲಿಗೆ ನಿಮ್ಮ basic qualification will be masters plus B Ed compulsory. Okay, so ಬರೀ ನೆಟ್ ಕೆ ಸೆಟ್ ಆದವರು ಅಲಾಂಗ್ ವಿತ್ ಎಮ್ ಕಾಮ್ ಅಂತ ಎಮ್ ಕಾಮ್ ಅಂತ ಯಾವುದೇ ಮಾಸ್ಟರ್ಸ್ ಇದ್ರೂ ಕೂಡ ನಿಮಗೆ ಈ ಎಕ್ಸಾಮ್ಗೆ ಅಪ್ಲೈ ಮಾಡಲಿಕ್ಕೆ ಬರೋದಿಲ್ಲ. ಆಲ್ರೈಟ್, ಸೊ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಸೊ ನೋಟಿಫಿಕೇಶನ್ ಆದ ಮೂರು ನಾಲ್ಕು ತಿಂಗಳ ಒಳಗಾಗಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. After the exam is done, provisional key answers will be released. Okay, just like those who applied for K SET and NET know about know this procedure, at least ಇಲ್ಲಿವರೆಗೂ ನಿಮ್ಗೆ ಗೊತ್ತಿರುತ್ತೆ ಪ್ರೊಸೀಜರ್ ಅಲ್ವಾ. ಸೊ ಪ್ರೊವಿಷನಲ್ ಕೀ ಆನ್ಸರ್ಸ್ ಅನ್ನು ಅವರು ಬಿಡ್ತಾರೆ, ಬಟ್ ಟೈಮ್ ತಗೊಳುತ್ತೆ. Okay, it takes time unless you go to the department. ಡಿಪಾರ್ಟ್ಮೆಂಟ್ಗೆ ಕರೆ ಮಾಡ್ಕೊಂಡು ಡಿಪಾರ್ಟ್ಮೆಂಟನ್ನು ವಿಸಿಟ್ ಮಾಡಿ ಯಾವಾಗ ಕೀ ಆನ್ಸರ್ಸ್ ಅನ್ನು ರಿಲೀಸ್ ಮಾಡ್ತೀರಾ ಅಂತ ಸೊ ಒಂದು ಸ್ವಲ್ಪ ಪ್ರೆಷರ್ ಹಾಕದೆ ಅವರು ರಿಲೀಸ್ ಮಾಡೋದಿಲ್ಲ ಬೇಗನೆ. ಸೊ ಹಾಗಾಗಿ ಅದು ಕೂಡ ಅಭ್ಯರ್ಥಿಗಳ ಗಮನಕ್ಕಿರಲಿ. ಎಕ್ಸಾಮ್ ಮುಗ್ದ ನಂತರ ಒಂದು ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ನೀವು ಡಿಪಾರ್ಟ್ಮೆಂಟಿಗೆ ಕರೆ ಮಾಡಿ ಅಥವಾ ಸುತ್ತಮುತ್ತಲಿನವರು those are in and around Bangalore, you can visit K A and ask them to release the key answers. Only then they will release. Okay, this is what we have seen. So provisional key answers ಅನ್ನ ರಿಲೀಸ್ ಮಾಡ್ತಾರೆ. ನಂತರ ಅಬ್ಜೆಕ್ಷನ್ಸ್ ಗಳಿಗೆ ಅವರು ಟೈಮ್ ಅನ್ನ ಕೊಡ್ತಾರೆ. ಓಕೆ, ಸೊ ಕೀ ಆನ್ಸರ್ಸ್ಗಳಲ್ಲಿ ಏನಾದರೂ ತಪ್ಪಿದ್ರೆ ಸೊ ಅಬ್ಜೆಕ್ಷನ್ಸ್ಗಳನ್ನು ನಾವು ಹಾಕಬಹುದು. After everything is analysed, then final key answers will be released. Final key answers release ಆದ ನಂತರ based on that provisional merit list ಅನ್ನು ಅವರು ಬಿಡ್ತಾರೆ. ಇದೇನಿಲ್ಲ, ತಾತ್ಕಾಲಿಕ ಅಂಕಪಟ್ಟಿ ಅಂತ ಏನು ಕರಿತೇವೆ, that is the provisional merit list. So basically ಅದನ್ನು ನೋಡಿದಾಗ ನಮಗೊಂದು ಐಡಿಯಾ ಬರುತ್ತೆ, ನಮ್ಮ ಸೆಲೆಕ್ಷನ್ ಆಗ್ಬೋದು ಇಲ್ವೋ ಅಂತ ಐಡಿಯಾ ಬಂದುಬಿಡುತ್ತೆ. You know by looking at the provisional merit list, ಎಲ್ಲ ಕ್ಯಾಂಡಿಡೇಟ್ಸ್ಗಳ ಸ್ಕೋರ್ ಮತ್ತು ನಿಮ್ಮ ಸ್ಕೋರನ್ನು ಕಂಪೇರ್ ಮಾಡಿ ಎಷ್ಟು ಪೋಸ್ಟ್ ಇದೆ ಆ್ಯಂಡ್ ರಿಸರ್ವೇಷನ್ ಕ್ಯಾಟಗರಿ ಎಲ್ಲ ಹೇಗಿದೆ, ಇದನ್ನೆಲ್ಲ ಕ ಅನಲೈಸ್ ಮಾಡಿದಾಗ ನಿಮ್ಗೊಂದು ಐಡಿಯಾ ಬಂದುಬಿಡುತ್ತೆ whether you are going to get selected or not. Okay, so after that ಮತ್ತೆ ಅಬ್ಜೆಕ್ಷನ್ಸ್ಗಳನ್ನು ಕರೀತಾರೆ. ಅಗೇನ್ ಅಬ್ಜೆಕ್ಷನ್ಸ್ ಅಂದರೆ ಯಾರಿಗಾದರೂ ಮೆರಿಟ್ ಲಿಸ್ಟಿನಲ್ಲಿ ಅಬ್ಜೆಕ್ಷನ್ಸ್ಗಳಿದ್ರೆ ಅದಕ್ಕೆ ಅವರು ಅಬ್ಜೆಕ್ಷನ್ಸ್ಗಳನ್ನು ಹಾಕ್ಬೋದು. ಅದಾದ ನಂತರ ಅದೆಲ್ಲ ಅನಲೈಸ್ ಮಾಡಿಕೊಂಡು ಫೈನಲ್ ಮೆರಿಟ್ ಲಿಸ್ಟನ್ನು ಅವರು ಬಿಡ್ತಾರೆ. Okay, so after final merit list is announced, then they are going to do the document verification. So ಯಾವೆಲ್ಲ ದಾಖಲೆಗಳನ್ನು ನಾವು ಅಪ್ಲೈ ಮಾಡುವ ಸಂದರ್ಭದಲ್ಲಿ ಮೆನ್ಷನ್ ಮಾಡಿರ್ತೇವೆ, ನಿಮ್ಮ ಮಾಸ್ಟರ್ಸ್ ಇರ್ಬೋದು ಅಥವಾ ನಿಮ್ಮ ಬಿ ಎಡ್ನದ್ದು ಸರ್ಟಿಫಿಕೇಟ್ ಇರ್ಬೋದು, ಕಾಸ್ಟ್ ಸರ್ಟಿಫಿಕೇಟ್ಗಳು, ಸೊ ಎಲ್ಲ ಸರ್ಟಿಫಿಕೇಟ್ಸ್ಗಳನ್ನು ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಟೈಮ್ನಲ್ಲಿ ಚೆಕ್ ಮಾಡ್ತಾರೆ. So one is to three one is to three ಅನುಪಾತದಲ್ಲಿ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಲಿಸ್ಟನ್ನು ಬಿಡ್ತಾರೆ ಅಂತ ಹೇಳಿದ್ರೆ ಒಂದು ಹುದ್ದೆಗೆ ಮೂರು ಕ್ಯಾಂಡಿಡೇಟ್ಸನ್ನು ಕರೆಯುವಂಥದ್ದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಕೆಲವೊಂದು ಬಾರಿ ಎಲ್ಲರದ್ದು ಡಾಕ್ಯುಮೆಂಟ್ಸ್ ಸರಿ ಇರಬೇಕಂತ ಇಲ್ಲ. Sometimes some documents may be mismatching or documents may be incorrect ಅಲ್ವಾ. ಸೊ ಹಾಗಾಗಿ ಒಂದು ಹುದ್ದೆಗೆ ಮೂರು ಜನರನ್ನ ಕರೆಯುವಂಥದ್ದು. ಫಸ್ಟ್ ಕ್ಯಾಂಡಿಡೇಟ್ ಏನಿದೆ ಆ ಕ್ಯಾಂಡಿಡೇಟ್ನ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಕ್ಯಾಂಡಿಡೇಟಿಗೆ ಹೋಗುತ್ತೆ ಆ ಜಾಬ್. ಸೊ ಅದಕ್ಕಾಗಿ one is to three document verification ಅನ್ನು ಕರೆಯುವಂಥದ್ದು. ಈಗ one is to three document verification ಲಿಸ್ಟಿನಲ್ಲಿ ಬಂದಂತಹ ಎಲ್ಲ ಕ್ಯಾಂಡಿಡೇಟ್ಸ್ಗಳ ಹೆಸರು ಸೆಲೆಕ್ಷನ್ ಲಿಸ್ಟಿನಲ್ಲಿ ಬರ್ತದೆ ಅಂತ ಗ್ಯಾರಂಟಿ ಇಲ್ಲ. Okay, so there is no guarantee that you all are going to be there in the selection list. ಯಾಕಂತ ಹೇಳಿದ್ರೆ ನಾನು ಹೇಳಿದೆ ಒಂದು ಹುದ್ದೆಗೆ ಮೂವರನ್ನ ಕರೀತಾರೆ. This was one is to three in our case, it could be one is to two also in P U C case, ಆಯ್ತಾ.
ಒಂದು ಹುದ್ದೆಗೆ ಮೂರನ್ನು ಕರಿಬೋದು, ಒಂದು ಹುದ್ದೆಗೆ ಎರಡು ಕ್ಯಾಂಡಿಡೇಟ್ಸ್ ಹಾಗೆ ಕೂಡ ಅವರು ಮಾಡ್ಬೋದು. That depends on the department. So ಈ ಲಿಸ್ಟನ್ನು ಬಿಟ್ಟ ನಂತರ after that you have to go for the document verification. ಆ ನಿಗದಿತ ದಿನಾಂಕ ಅಂತ ಇರುತ್ತೆ. ಸೊ ಆ ದಿನಾಂಕದಂದು ನೀವೆಲ್ಲ ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ಗಳನ್ನು, ಸೆಟ್ ಜೆರಾಕ್ಸ್ ಕಾಪೀಸ್ಗಳನ್ನು ಎಲ್ಲ ಇಟ್ಕೊಂಡು ಕೆ ಇ ಎಗೆ ಹೋಗಬೇಕಾಗುತ್ತೆ. You have to get your documents check there, you have to submit the documents. Okay, after that a provisional selection list will be released. So ಇದು one is to one selection list ಆಗಿರುತ್ತೆ. ಅಂದರೆ ಒಂದು ಹುದ್ದೆಗೆ ಒಬ್ಬರನ್ನೇ ಸೆಲೆಕ್ಟ್ ಮಾಡುವಂಥದ್ದು. ಓಕೆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಇದಾದ ನಂತರ ಮತ್ತೆ ಅಬ್ಜೆಕ್ಷನ್ಸ್ಗಳನ್ನು ಕರೀತಾರೆ. ಓಕೆ, ಸೊ ಅಬ್ಜೆಕ್ಷನ್ಸ್ಗಳನ್ನು ಅವರು ಕರೀತಾ ಇರ್ತಾರೆ. ಆದರೂ ಕೂಡ ಬಹಳಷ್ಟು ತೊಡಕುಗಳು ಆಗ್ತಾನೆ ಇರುತ್ತೆ, ಬಹಳಷ್ಟು ಕೇಸಸ್ಗಳು. ಅದರ ಬಗ್ಗೆ ನಾನು ಮುಂದೆ ಹೇಳ್ತೇನೆ ಬಿಡಿ. ಸೊ ತಾತ್ಕಾಲಿಕ ಆಯ್ಕೆ ಪಟ್ಟಿ ಆದ ನಂತರ ಅಬ್ಜೆಕ್ಷನ್ಸ್ಗಳನ್ನು ಕರೀತಾರೆ. ನಂತರ ಫೈನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಡ್ತಾರೆ. ಓಕೆ, ಸೊ ಇಲ್ಲಿ ಅಬ್ಜೆಕ್ಷನ್ಸ್ಗಳನ್ನು ಹಾಕುವವರು ಕೋರ್ಟಿಗೆ ಹೋಗ್ಬೋದು. ಏನಾದರೂ ನೋಟಿಫಿಕೇಷನ್ಸ್ಗಳಲ್ಲಿ ಅವರಿಗೆ ಪ್ರಾಬ್ಲಮ್ ಇದೆ ಅಥವಾ ತೊಡಕಿದೆ ಅಂತ ಹೇಳಿದರೆ ಅದನ್ನು ಇಟ್ಕೊಂಡು ಅವರು ಕೋರ್ಟಿಗೆ ಹೋಗ್ಬೋದು. ಅಲ್ಲಿ ರೆಕ್ರೂಟ್ಮೆಂಟ್ ಮತ್ತು ಸ್ಟೇ ಆಗುವಂತಹ ಸಂದರ್ಭಗಳು ಇರುತ್ತೆ. ಸೊ ಬಹಳಷ್ಟು ಏನೋ ಏನು ಕಾನೂನಾತ್ಮಕ ತೊಡಕುಗಳಂತ ಏನು ಹೇಳ್ತೇವೋ ಅದು ಬರುವಂಥ ಸಾಧ್ಯತೆಗಳು ಈ ಸ್ಟೇಜ್ನಲ್ಲಿ ಇರ್ತವೆ. Okay, so that is very common in all the recruitment. Fine. So final selection ಲಿಸ್ಟಿನಲ್ಲಿ ನಿಮ್ಮ ಹೆಸರು ಬಂತು ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಜಾಬ್ ಒಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ. ಇನ್ನೂ ಟೆನ್ ಪರ್ಸೆಂಟ್ ಏನು ಇವೆ ಇಷ್ಟೆಲ್ಲ ಪ್ರೊಸೀಜರ್ ಬರ್ದಿದ್ದೇನಲ್ಲ, I hope the camera is capturing. Yes, okay. So ಈ ಎಷ್ಟು ಈ ಎಲ್ಲ ಪ್ರೊಸೀಜರ್ ಬರ್ದಿದ್ದೇನಲ್ಲ, after you go through all of this procedure ಆ ಟೆನ್ ಪರ್ಸೆಂಟ್ ಕೂಡ ಕನ್ಫರ್ಮ್ ಆಗುವಂಥದ್ದು. Then you are confirmed that you will be working in a government P U college as a lecturer, ಆಯಿತಾ? ಸೊ ಫೈನಲ್ ಸೆಲೆಕ್ಷನ್ ಲಿಸ್ಟ್ಗೆ ನಿಮ್ಮ ಹೆಸರು ಬಂದ ನಂತರ ಪೊಲೀಸ್ ವೆರಿಫಿಕೇಷನ್ ನಡೀತದೆ. ಓಕೆ, ಪೊಲೀಸ್ ವೆರಿಫಿಕೇಷನ್ ಆದ ನಂತರ medical verification, is a very basic medical verification. ಹೆಚ್ಚು ಹೆದರುಕೊಳ್ಳುವಂಥ ಅವಶ್ಯಕತೆ ಏನಿರೋದಿಲ್ಲ, ಬೇಸಿಕ್ ಮೆಡಿಕಲ್ ವೆರಿಫಿಕೇಷನ್. ಓಕೆ, ವೈದ್ಯಕೀಯ ಪರೀಕ್ಷೆ ನಡೀತದೆ ಇಲ್ಲಿ. Then marks card genuinity check ನಡೀತದೆ. ಅಂದರೆ ನೀವು ಪ್ರೊವೈಡ್ ಮಾಡಿರುವಂತಹ ಮಾರ್ಕ್ಸ್ ಕಾರ್ಡ್ಸ್ಗಳು, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ಗಳು ಏನಿದೆ ಆಲ್ರೆಡಿ ಒಮ್ಮೆ ಚೆಕ್ ಆಗಿರುತ್ತೆ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ. ನಂತರ ಇನ್ನೊಮ್ಮೆ ಕ್ರಾಸ್ ಚೆಕ್ ಮಾಡ್ತಾರೆ, ಎಲ್ಲ ಮಾರ್ಕ್ಸ್ ಕಾರ್ಡ್ಸ್ಗಳು ಜೆನ್ಯೂನ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾರೆ. Then Sindhutva. So Sindhutva is a little big procedure. So ಯಾವಾಗ ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಎಲ್ಲ ಕಂಡಕ್ಟ್ ಆಗುತ್ತೋ ಆದಾಗ ಇದರ ಬಗ್ಗೆ ನಾನು ಡೀಟೇಲ್ಸ್ ಹಾಕ್ತೇನೆ. ಯಾಕಂದರೆ ನಾನು ಅಪ್ಲೈ ಮಾಡುವಾಗ ನನಗೂ ಏನೂ ಐಡಿಯಾ ಇರಲಿಲ್ಲ. After I gone through this procedure I have come to one understanding Sindhutva ಅಂತ ಹೇಳಿದ್ರೆ ಏನು ಅಂತ. ಸೊ ಅದರ ಬಗ್ಗೆ ಡೀಟೇಲ್ಸನ್ನು ತಲೆ ಕೆಡಿಸ್ಕೊಳ್ಬೇಡಿ, ಮತ್ತೆ ಹಾಕೋಣ, ಆಯಿತಾ? ಸೊ ಸಿಂಧುತ್ವ ಪ್ರೊಸೀಜರ್. ಸೊ ಈ ಸಿಂಧುತ್ವ ಅನ್ನೋದು ಅಂತ ಹೇಳಿದ್ರೆ ನಾವು ಯಾವ ಕಾಸ್ಟನ್ನು ಮೆನ್ಷನ್ ಮಾಡಿರ್ತೇವೋ ಅಪ್ಲಿಕೇಶನ್ನಲ್ಲಿ, which means ರಿಸರ್ವೇಷನ್ಗಳನ್ನು ಕ್ಲೇಮ್ ಮಾಡುವವರು ಇರ್ತಾರೆ ನೋಡಿ, two A category, two B, three A, three B ಅಂತ ಹೇಳ್ಕೊಂಡು. ಸೊ ಅವರಿಗೆ ಎಸ್ಪೆಷಲ್ ಆಗಿ ಸಿಂಧುತ್ವ ಅಪ್ಲೈ ಆಗುವಂಥದ್ದು. ಬಟ್ ನಮ್ಮ ಕೇಸ್ನಲ್ಲಿ ಜಿ ಎಮ್ನವರಿಗೂ ಕೂಡ ಮಾಡಿಸಿದ್ದಾರೆ ಸಿಂಧುತ್ವನ, ಆಯಿತಾ? So we'll talk about Sindhutva in some other video after the exams and all are conducted. Well, there is a set of documents. ಕೆಲವೊಂದು ದಾಖಲೆಗಳನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಅಷ್ಟು ದಾಖಲೆಗಳನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಈ ಸಿಂಧುತ್ವ ಪ್ರೊಸೀಜರ್ ನಿಮಗೆ ಸ್ವಲ್ಪ ಈಸಿ ಅನಿಸುತ್ತೆ. So it is a big procedure ಅಂತ ತಿಳ್ಕೊಳ್ಳಿ, ಆಯಿತಾ? ಇಷ್ಟು ಏನಿದೆಯಲ್ಲ ಪೊಲೀಸ್ನಿಂದ ಹಿಡಿದು ಎಂಡ್ವರೆಗೆ ಕೂಡ, ಸೊ ಇದರಲ್ಲಿ ಇರುವಂಥ ಸ್ವಲ್ಪ ಕಷ್ಟಕರ ಪ್ರೊಸೀಜರ್ ಅಂತ ಹೇಳಿದ್ರೆ ಸಿಂಧುತ್ವ. Okay, so that is a certificate we have to get. Fine. ಅದಾದ ನಂತರ ಸಿಂಧುತ್ವವನ್ನು ನೀವು ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಿದ ನಂತರ, ಸಿಂಧುತ್ವ ಪ್ರಮಾಣ ಪತ್ರ ಸರ್ಟಿಫಿಕೇಟನ್ನು ನೀವು ಸಬ್ಮಿಟ್ ಮಾಡಿದ ನಂತರ ಕೌನ್ಸಿಲಿಂಗನ್ನು ಡಿಪಾರ್ಟ್ಮೆಂಟ್ ನಡೆಸ್ತದೆ. ಸೊ ಕೌನ್ಸಿಲಿಂಗ್ ಡಿಪಾರ್ಟ್ಮೆಂಟ್ ನಡೆಸಿದ ನಂತರ ನಿಮಗೆ ಯಾವ ಕಾಲೇಜ್ ಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದು. ಆ್ಯಂಡ್ ಆ ಕಾಲೇಜ್ನಲ್ಲಿ ವೇಕೆನ್ಸಿ ನಿಮಗೆ ಲಭ್ಯವಿದ್ದರೆ ಡಿಪಾರ್ಟ್ಮೆಂಟ್ ಅದನ್ನು ಅಲಾಟ್ ಮಾಡ್ತದೆ, ಇಲ್ಲ ಅಂತ ಹೇಳಿದ್ರೆ ಬೇರೆ ಕಾಲೇಜನ್ನು ನಿಮಗೆ ಅಲಾಟ್ ಮಾಡ್ತದೆ. So basically counselling and placement. Placement ಅಂತ ಹೇಳಿದ್ರೆ ಸ್ಥಳ ನಿಯುಕ್ತಿ, ಯಾವ ಕಾಲೇಜಿನಲ್ಲಿ ನೀವು ವರದಿ ಮಾಡ್ಕೊಳ್ಬೇಕು. So that and all happens in the counselling procedure. And then finally you get your order copy. ಇಲ್ಲಿಗೆ ನಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಸಿಗುತ್ತೆ, ಆದೇಶ ಪತ್ರ. ಕೊನೆಯದಾಗಿ within fifteen days you have to report to the duty. So ನಿಮಗೆ ಆದೇಶ ಪತ್ರ, ನೇಮಕಾತಿ ಆದೇಶ ಪತ್ರ ಅಥವಾ ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ಕಿದಂತಹ ದಿನ ಏನಿದೆ ಅದರ ಫಿಫ್ಟೀನ್ ಡೇಸ್ನ ಒಳಗಾಗಿ ನೀವು ಹೇಳಿದಂತಹ ಕಾಲೇಜ್ ಏನಿದೆ, ನಿಮಗೆ ಸ್ಪೆಸಿಫೈ ಅಥವಾ ಅಲಾಟ್ ಆಗಿರುವಂತಹ ಕಾಲೇಜ್ ಏನಿದೆ ಅಲ್ಲಿಗೆ ನೀವು ರಿಪೋರ್ಟ್ ಮಾಡ್ಕೊಳ್ಳುವಂಥದ್ದು, ವರದಿ ಮಾಡ್ಕೊಳ್ತಕ್ಕಂಥದ್ದು, ಆಯಿತಾ? ಸೊ ಇವಿಷ್ಟು ಪ್ರೊಸೀಜರ್ಸ್ಗಳು ನನಗೆ ಗೊತ್ತಿರುವ ಮಟ್ಟಕ್ಕೆ and whatever we have gone through. Okay, and already ನಾನು ಮೆನ್ಷನ್ ಮಾಡಿದ್ದೇನೆ ಹಿಂದಿನ ವಿಡಿಯೋಸ್ಗಳಲ್ಲಿ, ಬಹಳಷ್ಟು ಜನ ಸೋರ್ಸಸ್ಗಳಿಗೆ ಹುಡುಕಾಡ್ತಾ ಇದ್ದೀರಾ. ಸೊ ಕೆ ಸೆಟ್ ಮತ್ತು ನೆಟ್ಟಿಗೆ ಒಂದು ಚಾನಲನ್ನು ಪ್ರಿಪೇರ್ ಮಾಡಿದ್ದೇನೆ. ಟೆಲಿಗ್ರಾಮ್ ಚಾನಲ್ ಇದೆ, ಟೆಲಿಗ್ರಾಮ್ ಸ್ಟಡಿ ಗ್ರೂಪ್ ಅಂತ ಇದೆ. ಸೊ ಅಲ್ಲಿ ಬಹಳಷ್ಟು ವಿಡಿಯೋಸ್ಗಳು, ಸ್ಟಡಿ ಮಟೀರಿಯಲ್ಸ್ಗಳು, ಮಾಕ್ ಟೆಸ್ಟ್ಗಳು ಕೂಡ ಅವೈಲೇಬಲ್ ಇದೆ. Please take the benefit of that. ಯಾಕಂತ ಹೇಳಿದ್ರೆ ನೆಟ್ ಕೆ ಸೆಟ್ ಅನ್ನೋ ಸಿಲೆಬಸ್ ಏನಿದೆ that is almost similar to the P U lecturer recruitment. So ಇನ್ನೇನಾದರೂ ಹೊಸ ಎಡಿಷನ್ಸ್ಗಳನ್ನು ಪಿ ಯು ಸಿಲೆಬಸ್ನಲ್ಲಿ ಕಂಡ್ರೆ ನಾನು ಅದರ ಬಗ್ಗೆ ಕೂಡ ವಿಡಿಯೋಸ್ಗಳನ್ನು ಹಾಕ್ತೇನೆ the Telegram channel, same Telegram channel. Okay, so the subscription amount will be three ninety nine, lifetime subscription ಇರುತ್ತೆ. For three ninety nine rupees you can have access to all the contents under the Telegram channel. Okay, so all those who want to join the Telegram channel for commerce, you can contact the WhatsApp number and make the payment, send us a screenshot. You will get a link to join the Telegram channel and you can join it. So private channel ಆಗಿರೋದ್ರಿಂದ ಸಬ್ಸ್ಕ್ರಿಪ್ಷನ್ ಅಮೌಂಟ್ ಇದೆ. You can kindly WhatsApp this particular number. Okay, so now if you are looking at this procedure and saying that ma'am ಇಷ್ಟು ಪ್ರೊಸೀಜರ್ಸ್ಗಳಿದೆಯಾ ಅಂತ ಹೇಳ್ತಾ ಇದ್ರೆ, wait for the twist. ನಾವು ಈ ಪ್ರೊಸೀಜರ್ಸ್ಗಳಲ್ಲದೆ ನಾನು ಮೊದಲೇ ಹೇಳಿದೆ, ಈ ಎಲ್ಲಿ ಮೆರಿಟ್ ಲಿಸ್ಟ್ ಎಲ್ಲಿ ಅನೌನ್ಸ್ ಆಗುತ್ತೆ ಅಲ್ಲಿ ಕೆಲವೊಂದು ಅಭ್ಯರ್ಥಿಗಳು ಕೋರ್ಟಿಗೆ ಹೋಗಬಹುದು. ಯಾಕೆಂದರೆ ಈ H K, non H K ಅದು ಗೊತ್ತಿದೆ ಎಲ್ರಿಗೂ ಕೂಡ, G P S T R ಇರ್ಬೋದು, ಕೆ ಪಿ ಟಿ ಸಿ, ಪ್ರತಿಯೊಂದು ರೆಕ್ರೂಟ್ಮೆಂಟ್ಗಳಲ್ಲೂ ಕೂಡ ಇದು ಒಂದು ಸಾಮಾನ್ಯವಾಗಿದ್ದಂಥ ತೊಡಕು ಇದ್ದೇ ಇದೆ. ಬಟ್ ಸಚಿವರು ನಿಮಗೆ ಆ್ಯಕ್ಚುಲಿ ಪಿ ಯು ಲೆಕ್ಚರ್ ರೆಕ್ರೂಟ್ಮೆಂಟಿನ ನೋಟಿಫಿಕೇಶನ್ ಬರೋದಕ್ಕಿಂತ ಮುಂಚೆ ಏನೆಲ್ಲ ತೊಡಕುಗಳಿದೆ ಅದನ್ನು ಕ್ಲಿಯರ್ ಮಾಡಿ ಮತ್ತೆ ನೋಟಿಫಿಕೇಶನ್ ಬಿಡ್ತೇನೆ ಅಂತ ಸಚಿವರು ಒಂದು I think press ಮೀಟಿನಲ್ಲಿ ಎಲ್ಲೋ ಹೇಳಿದ್ದಾರೆ. ಸೊ ಅದು ಮಾಡಿದರೆ I think that would be the best thing ever for this recruitment, ಆಯಿತಾ? ಬಟ್ ಅದರ್ವೈಸ್ ಅದೇ ರೀತಿ ನೋಟಿಫಿಕೇಷನನ್ನು ಮಾಡಿಬಿಟ್ರೆ, ಹಾಗೆ ನೋಟಿಫಿಕೇಷನನ್ನು ಮಾಡಿಬಿಟ್ರೆ ಅದು ಮತ್ತೆ ಪ್ರಾಬ್ಲಮ್ಸ್ಗಳು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಅಭ್ಯರ್ಥಿಗಳು ಕೋರ್ಟಿಗೆ ಹೋಗುವಂಥದ್ದು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸೊ ಅಲ್ಲಿ ಗೌರ್ಮೆಂಟಿನ ಕಡೆಯಿಂದ ಎ ಜಿಗಳು ಆ ಕೇಸನ್ನು ರೆಪ್ರೆಸೆಂಟ್ ಮಾಡದೇ ಇದ್ದರೆ ಸೊ ಅದು ಕೇಸ್ ಡೇಟ್ ಏನಿದೆ ಅದು ಮುಂದಕ್ಕೆ ಹೋಗ್ತಾ ಬರುತ್ತೆ. ಸೊ ತಿಂಗಳಾನುಗಟ್ಟಲೆ ಅದು ಕೇಸ್ ಏನಿದೆ ಅಡ್ಜರ್ನ್ ಆಗ್ತಾ ಬರುತ್ತೆ. ಓಕೆ, ಸೊ ನಂತರ ಮತ್ತೆ ಕ್ಯಾಂಡಿಡೇಟ್ಸ್ಗಳು ಹೋಗಿ ಪ್ರೆಷರ್ ಮಾಡಬೇಕಾಗುತ್ತೆ. ಸೊ ಬಹಳಷ್ಟು ಅಲ್ಲಿ ಏನು ಸೀನ್ಸ್ಗಳು ನಡೆಯುತ್ತೆ, ಆಯಿತಾ? So this I am saying in case if it goes to the court. We shall hope it does not happen at least in your recruitment. Okay, so ಅದು ಒಂದು. ಅದಕ್ಕಿಂತ ಮೊದಲು ಎಕ್ಸಾಮ್ ನಡೆದ ತಕ್ಷಣ if there is any cheating happened, ಎಲ್ಲೋ ಒಂದು ಮಾಲ್ ಪ್ರಾಕ್ಟೀಸ್ ಆಗಿದೆ ಯಾವುದೋ ಒಂದು ಸಬ್ಜೆಕ್ಟ್ ಒಂದು ಸಬ್ಜೆಕ್ಟ್ ಅಲ್ಲ ಅದು, because it happened in assistant professor case also, ಯಾವುದೋ ಒಂದು ಜಾಗ್ರಫಿ ಸಬ್ಜೆಕ್ಟಲ್ಲಿ somebody leak the paper, leaked some questions ಅಂತ ಹೇಳ್ಕೊಂಡು then ಅದು ಒಂದು ಸಾಕಷ್ಟು ಸಮಯ ತಗೊಳ್ತು to find the culprit and punish the culprit ಎಲ್ಲ. ಸೊ ಆ ರೀತಿ ಯಾವುದು ಆಗದೇ ಇರಲಿ, ಆಗದೇ ಇರುವಂತೆ ನೋಡ್ಕೊಳ್ಳಿ ಯಾರು ಕೂಡ. ಓಕೆ, ದಯವಿಟ್ಟು ಆ ರೀತಿಯ ಏನು ಕ್ವೆಶನ್ ಪೇಪರ್ಸ್ಗಳನ್ನು ಮೊದಲೇ ಪಡೆದುಕೊಳ್ಳುವಂಥದ್ದು ಅಥವಾ ಲೀಕ್ ಮಾಡುವಂಥದ್ದು ಯಾವುದೇ ಈ ರೀತಿಯ ಗೋಜಿಗೆ ಹೋಗಬೇಡಿ. ಯಾಕಂದರೆ ಒಬ್ಬ ಅಭ್ಯರ್ಥಿಯಿಂದಾಗಿ ಇಡೀ ನೇಮಕಾತಿ, ಇಡೀ ರೆಕ್ರೂಟ್ಮೆಂಟ್ ಸಫರ್ ಆಗುತ್ತೆ, ಆಯಿತಾ? ಸೊ if that happens ಅದು ಮತ್ತೆ ಏನೋ ಫೋರ್ ಫೈವ್ ಮಂತ್ಸ್ ತಗೊಳ್ಬಹುದು. Okay, so I told you here also, ಈ ಮೆರಿಟ್ ಲಿಸ್ಟ್ ಏನಿದೆ ಅದು ಅನೌನ್ಸ್ ಆದ ನಂತರ H K N H K ಏನಿದೆ ಅದು ಕೂಡ ಅಂದರೆ ರಿಸರ್ವೇಷನ್ ಕೇಸ್ನಲ್ಲಿ if there is any problem the candidates may go to court. I sometimes we use to feel that H K ಭಾಗದವರಿಗೆ separate exam, N H K ಭಾಗದವರಿಗೆ separate ಎಕ್ಸಾಮನ್ನೇ ಸರ್ಕಾರ ಕಂಡಕ್ಟ್ ಮಾಡಿದರೆ ಒಳ್ಳೇದು ಅಂತ ಒಂದು ಟೈಮಿಗೆ ನಮ್ಗೆ ಅನಿಸ್ಬಿಡ್ ಬಿಟ್ಟಿತ್ತು. ಅಷ್ಟು ಕಾಂಪ್ಲಿಕೇಟೆಡ್ ಆಗಿ ಏನು ಕೇಸಸ್ಗಳು ನಡೀತವೆ, ಆಯಿತಾ? Okay, so that is one thing. ನಂತರ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಆದ ನಂತರನೂ ಕೂಡ ಸೊ ಇದಕ್ಕೆ ಕೂಡ ಸ್ಟೇ ತರುವಂಥ ಅಭ್ಯರ್ಥಿಗಳು ಇರ್ತಾರೆ. So that can also be a problem. Sometimes final selection ಲಿಸ್ಟಿನ ಮೇಲೆ ಕೂಡ ಅಬ್ಜೆಕ್ಷನ್ಸ್ಗಳನ್ನು ಹಾಕಿ ಅದನ್ನು ಕೋರ್ಟ್ಗೆ ತಗೊಂಡು ಹೋಗುವಂಥದ್ದು ಅಥವಾ ಅದನ್ನು ಸ್ಟೇ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡುವಂಥದ್ದು, ಅಂದರೆ ಸೆಲೆಕ್ಟ್ ಆಗದಿರುವಂಥ ಕ್ಯಾಂಡಿಡೇಟ್ಸ್ ಇರ್ಬೋದು ಅಥವಾ ಇನ್ನಿತರ ಯಾರು ಕೂಡ ಆ ರೀತಿ ಕೂಡ ಮಾಡ್ಬೋದು. ಓಕೆ, ಸೊ ಅಲ್ಲಿ ಕೂಡ if it goes to the ಕೋರ್ಟಿಗೆ ಮತ್ತೆ ಅದು ಒಂದು ಫೋರ್ ಫೈವ್ ಮಂತ್ಸ್ ಡಿಲೇ ಆಗುವಂಥ ಚಾನ್ಸಸ್ಗಳು ನಡೀತದೆ, ಆಯಿತಾ? So after that I told Sindhutva ಸ್ವಲ್ಪ ಲಾಂಗ್ ಪ್ರೆಸಿ ಪ್ರೊಸೀಜರ್ ಇರುತ್ತೆ. ಸೊ ಎಲ್ಲರೂ ಡಾಕ್ಯುಮೆಂಟ್ಸ್ಗಳನ್ನು ಬೇಗ ಬೇಗ ರೆಡಿ ಮಾಡಿ ಇಟ್ಕೊಂಡು ಬೇಗ ಬೇಗ ಸಿಂಧುತ್ವ ಮುಗಿಸ್ಕೆ ಮುಗಿಸಿ ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಿದ್ರು okay. But if you take lot of time so ಅಲ್ಲಿ ಕೂಡ ಡಿಲೇ ಆಗುವಂಥ ಚಾನ್ಸಸ್ ಇರುತ್ತೆ. Then counselling. So ಇಲ್ಲಿ ಒಂದು ವಿಷಯ, I don't know about whether transfer rules applies to in the P U lecturer recruitment case. ಯಾಕಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ ರೆಕ್ರೂಟ್ಮೆಂಟ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ವಲಯಗಳು ಇದೆ. ಓಕೆ, ಎ ವಲಯ, ಬಿ ವಲಯ, ಸಿ ವಲಯ ಅಂತ ಹೇಳಿ ವಲಯಗಳಿವೆ, ಝೋನ್ಸ್ ಇದೆ. And there is a rule that ಯಾರೆಲ್ಲ ಹೊಸ ರೆಕ್ರೂಟ್ಮೆಂಟ್ಸ್ ಆಗಿ ಬರ್ತಾರೆ, the new faculty, they should be working in the E zones. So ಈ ಝೋನ್ಸ್ಗಳಲ್ಲಿ ವೇಕೆನ್ಸೀಸ್ಗಳು ಲಭ್ಯ ಇಲ್ಲದೇ ಇದ್ದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ಪೆಷಲ್ ಟ್ರಾನ್ಸ್ಫರ್ಸ್ಗಳನ್ನು ಮಾಡ್ತಾರೆ. Which means already ಈ ಝೋನ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂತಹ ಅಧ್ಯಾಪಕರು ಯಾರು ಇರ್ತಾರೆ ಅವರನ್ನು ಬೇರೆ ಝೋನ್ಸ್ಗಳಿಗೆ ಶಿಫ್ಟ್ ಮಾಡಿ ಅಲ್ಲಿ ವೇಕೆಂಟ್ ಮಾಡುವಂಥದ್ದು, ನಂತರ ನಮ್ಮನ್ನು ಒಳ ಕರ್ ಕರ್ಸ್ಕೊಳ್ಳುವಂಥ ಕೆಲಸ ಅದು. ಓಕೆ, ಸೊ ಅದು ಟ್ರಾನ್ಸ್ಫರ್ ರೂಲ್ಸ್ ಏನಿದೆ ಅಸಿಸ್ಟೆಂಟ್ ಪ್ರೊಫೆಸರ್ ಪ್ರೊಫೆಸರ್ನಲ್ಲಿದೆ, but P U lecture recruitment ಇದು ಅಪ್ಲೈ ಆಗುತ್ತೆ ಇಲ್ಲೋ ಅಂತ ಗೊತ್ತಿಲ್ಲ ನನಗೆ. But if that applies and ಸಾಮಾನ್ಯವಾಗಿ ಸ್ಪೆಷಲ್ ಟ್ರಾನ್ಸ್ಫರ್ ಅನ್ನು ಅವರು ಮಾಡಿ ನಂತರ ಕೌನ್ಸಿಲಿಂಗ್ ಅನ್ನು ಮಾಡಿದ್ರು ಓಕೆ. ಬಟ್ ನಿಮ್ಮ ಸೀನಿಯರ್ಸ್ ಯಾರಿರ್ತಾರೆ, ಅಂದರೆ ಈ ಹಿಂದೆ ಎಕ್ಸಾಮ್ ಬರೆದು ರೆಕ್ರೂಟ್ ಆದಂಥವ್ರು ಯಾರಿರ್ತಾರೆ, if they are not ready for you know taking the transfer ಅಥವಾ ಅವರು ಯುನೋ ಟ್ರಾನ್ಸ್ಫರ್ ರೂಲ್ಸನ್ನು ಚೇಂಜ್ ಮಾಡಲಿಕ್ಕೆ ಏನಾದರೂ ಅಥವಾ ಅಮೆಂಡ್ ಮಾಡಲಿಕ್ಕೆ ಏನಾದರೂ ರಿಕ್ವೆಸ್ಟನ್ನು ಮಾಡಿದರೆ ಸಚಿವರಿಗೆ, ಮಿನಿಸ್ಟರ್ಸ್ಗಳಿಗೆ ಅಥವಾ ಗೌರ್ಮೆಂಟಿಗೆ ಮೊರೆ ಹೋದರೆ ಅಲ್ಲಿ ಮತ್ತೆ ಸಾಕಷ್ಟು ಡಿಲೇ ಆಗುವಂಥ ಚಾನ್ಸಸ್ಗಳು ಇದೆ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ನಾವು ನಮ್ಮ ರೆಕ್ರೂಟ್ಮೆಂಟಲ್ಲಿ ಕಂಡದ್ದು. ಓಕೆ, ಸೊ ಇದಿದ್ರೆ in case if this transfer rules is applicable for your recruitment also, then ಅದು ಕೂಡ ಒಂದು ಪ್ರಾಬ್ಲಮ್ ಆಗ್ಬೋದು. ಸೊ ಮೊದಲೇ ಹೇಳ್ತಾ ಇದ್ದೇನೆ, ಯಾರು ಕೂಡ ಈ ವಿಡಿಯೋನ ನೆಗೆಟಿವ್ ಆಗಿ ತಗೊಳ್ಬೇಡಿ, ನಾನು ಜಸ್ಟ್ ಒಂದು ಮುನ್ನೆಚ್ಚರಿಕೆಯನ್ನು ಹೇಳ್ತಾ ಇರುವಂಥದ್ದು. ಓಕೆ, ಯಾಕಂತ ಹೇಳಿದ್ರೆ ನಾನು ಎಕ್ಸಾಮ್ ಬರೆಯುವಾಗ ನನಗೆ ಇದರ ಬಗ್ಗೆ ಏನು ಮಾಹಿತಿ ಇರಲಿಲ್ಲ. I had no idea of what and all happens. But after we entered into this you know the whole world, ನಾವು ಏನೆಲ್ಲ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡಿದ್ದೇವೆ ಅಂತ ಅದನ್ನು ಯುನೋ ಒನ್ ಟೂ ಅವರ್ಸಲ್ಲೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. So much of you know challenges, obstacles have come. So ಹಾಗಾಗಿ ನಿಮ್ಗೆ ಗೊತ್ತಿರಲಿ ಈ ಎಲ್ಲ ವಿಷಯಗಳಂತ ಹೇಳ್ಕೊಂಡು ಹೇಳ್ತಾ ಇರೋದು ಅಷ್ಟೇ. It is definitely not a demotivation for anyone. Okay, ಯಾರಿಗೂ ಕೂಡ ನಾನಿಲ್ಲಿ ಹೆದರಿಸ್ತಾ ಇಲ್ಲ ಇಷ್ಟು ಪ್ರಾಬ್ಲಮ್ಸ್ಗಳಿವೆ ಅಂತ ಹೇಳ್ಕೊಂಡು. But I am just telling you the fact, just be aware of it. Okay, just be aware of it. So ಅಲ್ಲಿ ಡಿಲೇ ಆಗುವಂಥ ಚಾನ್ಸಸ್ಗಳು ಇವೆ. ನಿಮ್ಗೆ ಗೊತ್ತಿದೆ, even last time P U lecture recruitment ಏನು ನಡೆದಿತ್ತು, ಟೂ ತೌಸಂಡ್ ಫೋರ್ಟೀನಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು, ಟ್ವೆಂಟಿ ಟ್ವೆಂಟಿನಲ್ಲಿ ಅವರಿಗೆ ಆರ್ಡರ್ಸ್ ಸಿಕ್ಕಿದ್ದು. ಸೊ ಕೌನ್ಸಿಲಿಂಗ್ ಆಗಿಯೂ ಕೂಡ ಅವರಿಗೆ ಆರ್ಡರ್ಸ್ ಆ್ಯಕ್ಚುಲಿ ಸಿಕ್ಕಿರಲಿಲ್ಲ. ನಂತರ ಬಹಳಷ್ಟು ಸ್ಟ್ರೈಕ್ಗಳು, ಧರಣಿಗಳನ್ನು ಮಾಡ್ಕೊಂಡು ನಂತರ ಅವರಿಗೆ ಫೈನಲ್ ಆಗಿ ಆರ್ಡರ್ ಕಾಪಿ ಸಿಕ್ಕಿರುವಂಥದ್ದು. ಸೊ ಇದೆಲ್ಲ ನಿಮ್ಮ ಗಮನದಲ್ಲಿ ಇರಲಿ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. That is how the system works, that is how the system is. Anyhow, so this is the procedure. So finally counselling ಆದ ನಂತರ ಆರ್ಡರ್ ಕಾಪಿ ಸಿಗುತ್ತೆ, ನಂತರ ನೀವು ರಿಪೋರ್ಟ್ ಮಾಡುವಂಥದ್ದು. ಓಕೆ, ಸೊ ಯಾಕೆಲ್ಲ ಈ ಎಕ್ಸ್ಟ್ರಾ ಪುರಾಣಗಳನ್ನು ಇಲ್ಲಿ ನಡು ನಡುವಿನಲ್ಲಿ ಹೇಳಿದ್ದೇನೆ ಅಂತ ಹೇಳಿದ್ರೆ, ಯಾರೆಲ್ಲ ನೋಟಿಫಿಕೇಶನ್ ಬಂದ ತಕ್ಷಣ ಪಟ್ ಅಂತ ರಿಸೈನ್ ಮಾಡಿಬಿಡ್ತೀರಾ. ಆಲ್ರೆಡಿ ನೀವು ಕೆಲವೊಂದು ಜಾಬ್ಸ್ಗಳಲ್ಲಿ, ರೆಪ್ಯೂಟೆಡ್ ಕಾಲೇಜಸ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, you might be the sole bread winner for the family, ಅಥವಾ ನಿಮ್ಮಿಂದಲೇ ಮನೆ ನಡಿಬೇಕು ಅಂತ ಇರುತ್ತೆ, ಅಥವಾ ಯಾವುದೇ ಬೇರೆ ಇನ್ಕಮ್ ಸೋರ್ಸ್ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅಲ್ಲಿ ರಿಸೈನ್ ಮಾಡ್ಲಿಕ್ಕೆ ಹೋಗಬೇಡಿ, ಆಯಿತಾ? ನೀವು ಜಾಬಿಗೆ ಹೋಗಿ, you make money, along with that you prepare for the examination. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಕೊನೆಯದಾಗಿ ನಿಮ್ಮ ಆರ್ಡರ್ ಕಾಪಿ, ನೇಮಕಾತಿ ಆದೇಶ ಪತ್ರ ನಿಮ್ಮ ಕೈಗೆ ಸೇರುವವರೆಗೂ ಕೂಡ ರಿಸೈನ್ ಮಾಡಬೇಡಿ, ಆಯಿತಾ? ಸೊ ಯಾಕೆಂತ ಹೇಳಿದರೆ ನಾನು ಸ್ವತಃ ಕಂಡಿರೋದು ಇದು. ಓಕೆ, ನಾನು ನನ್ನ ಏನು ಬ್ಯಾಚ್ ಏನಿದೆ, ರೆಕ್ರೂಟ್ಮೆಂಟ್ ಆದಂತಹ ಬ್ಯಾಚ್ ಏನಿದೆ, ಇದರಲ್ಲಿ ಕಂಡಿರುವಂಥದ್ದು. ಯಾಕೆಂತ ಹೇಳಿದರೆ ಕೌನ್ಸಿಲಿಂಗ್ ಡೇಟನ್ನು ಬಿಟ್ಟು ಡಿಪಾರ್ಟ್ಮೆಂಟ್ ಆ ಡೇಟನ್ನು ಕ್ಯಾನ್ಸಲ್ ಮಾಡಿದೆ. ಕೌನ್ಸಿಲಿಂಗ್ ಡೇಟನ್ನು ವೆಬ್ಸೈಟಿನಲ್ಲಿ ಪಬ್ಲಿಷ್ ಮಾಡಿ ನೆಕ್ಸ್ಟ್ ಡೇನೇ ಆ ನೋಟಿಫಿಕೇಷನನ್ನು ಹಿಂದಕ್ಕೆ ತಗೊಂಡದ್ದಿದೆ. ಸೊ ಆ ಕೌನ್ಸಿಲಿಂಗ್ ಡೇಟನ್ನು ನಂಬಿಕೊಂಡು ಆ ನೋಟಿಫಿಕೇಶನ್ ಯಾವಾಗ ಬಂದಿತ್ತು ನೋಡಿ, ಸೊ ಆ ನೋಟಿಫಿಕೇಶನ್ ಬಿಟ್ಟ ದಿನನೇ ಬಹಳಷ್ಟು ಕ್ಯಾಂಡಿಡೇಟ್ಸ್ಗಳು ಅವರ ಜಾಬಿಂದ ರಿಸೈನ್ ಮಾಡಿದರು.
ನಂತರ ಮನೆಯಲ್ಲಿ ಕೂತು ಕಣ್ಣೀರು ಹಾಕಿದಂಥ ಅಭ್ಯರ್ಥಿಗಳನ್ನು ನಾನು ಕಣ್ಣಾರೆ ಕಂಡದ್ದು. ಸೊ ಹಾಗಾಗಿ do not believe the department until you get your order copies in your hand, all right? So ಈ ಎಲ್ಲ ಪ್ರೊಸೀಜರ್ಸ್ಗಳು ಆಗ್ತಾನೆ ಇರಲಿ. ಅದರ ಜೊತೆ ಜೊತೆಗೆ ನೀವು if you are already in job, please do not quit the job. ಅಥವಾ ಬೇರೆ ಇನ್ಕಮ್ ಸೋರ್ಸ್ ಇದೆ ಅಂತ ಹೇಳಿದ್ರೆ, if you are doing YouTube like me or if you are doing some other courses like me, well and good. But otherwise, if you don't have any other source of income, please do not resign from your job until you get the order copies. This is a you know disclaimer for everyone, ಆಯಿತಾ? ಸೊ ಇದನ್ನು ನೀವು ಬೋಲ್ಡ್ ಆ್ಯಂಡ್ ಅಂಡರ್ಲೈನ್ ಆಗಿ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ, fine? Yes, that was all about the P U lecturer recruitment exam process. Notification ಆಗೋದ್ರಿಂದ ಹಿಡಿದು ನೀವು ಕಾಲೇಜ್ಗೆ ವರದಿ ಮಾಡ್ಕೊಳ್ಳೋವರೆಗೆ ಏನೇನೆಲ್ಲ ಪ್ರಾಸೆಸ್ ಇರುತ್ತೆ, ಏನೇನೆಲ್ಲ ತೊಡಕುಗಳು ಬರ್ಬೋದು, ಅದನ್ನು ಕೂಡ ನಾನು ಡಿಸ್ಕಸ್ ಮಾಡಿದ್ದೇನೆ. ಯಾರಿಗಾದ್ರೂ ಡಿಮೋಟಿವೇಟ್ ಆಗಿದ್ರೆ extremely sorry, but reality is always bitter ಅಲ್ವಾ? Truth is always little bitter. So ಹಾಗಾಗಿ ಮುನ್ನೆಚ್ಚರಿಕೆ ಅಂತ ಹೇಳ್ಕೊಂಡು, okay, so it's just a a slight warning for you that these these things might happen. Uh, be prepared, be prepared, okay? Uh, so yes, that's all uh, for today's video. And ಕಾಮರ್ಸಿಗೆ ಯಾರೆಲ್ಲ ಅಪ್ಲೈ ಮಾಡ್ತಾಯಿದ್ರೆ ನಾನು ಹೇಳ್ತೇನೆ, ಕೆ ಸೆಟ್ ನೆಟ್ಗೆ ನಾನು ಆಲ್ರೆಡಿ ಒಂದು ಟೆಲಿಗ್ರಾಮ್ ಚಾನಲ್ ಮಾಡಿದ್ದೇನೆ. ಬಹಳ ಬಹಳಷ್ಟು ವಿಡಿಯೋ ಲೆಕ್ಚರ್ಸ್ಗಳು, ಮೆಟೀರಿಯಲ್ಸ್ಗಳು, ನನ್ನ ಹ್ಯಾಂಡ್ ರಿಟನ್ ನೋಟ್ಸ್ ಕೂಡ ನಿಮ್ಗೆ ಅದರಲ್ಲಿ ಸಿಗುತ್ತೆ. So you can contact me on the WhatsApp number and you can get a subscription at rupees three ninety nine. ಬಹಳಷ್ಟು ಜನ ಕೇಳ್ತಾ ಇದ್ರು, ಮ್ಯಾಮ್ ಮಂತ್ಲಿ ಪೇ ಪೇ ಮಾಡಬೇಕಂತ ಹೇಳ್ಕೊಂಡು. No no monthly payment. It is just you know minimum amount I have kept so that I don't want give anything for free. So three ninety nine is a subscription for life time, okay? So ಬಹಳಷ್ಟು ವಿಡಿಯೋಸ್ಗಳಿವೆ. ನೆಟ್ ಕೆ ಸೆಟ್ನ ಸಿಲೆಬಸ್ ಏನಿದೆ ಆಲ್ಮೋಸ್ಟ್ ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ನಾನು ಪಿ ಯು ಲೆಕ್ಚರ್ ರೆಕ್ರೂಟ್ಮೆಂಟ್ ಎಕ್ಸಾಮ್ಗೂ ಕೂಡ ಇದನ್ನು ರೆಕಮೆಂಡ್ ಮಾಡ್ತೇನೆ. You can join and you know take the benefit of this study group. So yes, that was all for today's video. All the very best for examination. Let's hope that ನಿಮ್ಮ ರೆಕ್ರೂಟ್ಮೆಂಟ್ನಲ್ಲಿ ಯಾವುದೇ ಕಾನೂನಾತ್ಮಕ ತೊಡಕುಗಳು ಅಥವಾ ಯಾವುದೇ ಪ್ರಾಬ್ಲಮ್ಸ್ಗಳು, ಆಬ್ಸ್ಟಿಕಲ್ಸ್ಗಳು ಬರದೇ ಇರಲಿ ಅಂತ ಪ್ರೇ ಮಾಡ್ತಾ, ಆಲ್ the very best. ಆದಷ್ಟು ಬೇಗ ನೋಟಿಫಿಕೇಶನ್ ಆಗಲಿ, ಚೆನ್ನಾಗಿ ಪ್ರಿಪೇರ್ ಮಾಡಿ. ಆ್ಯಂಡ್ ಕೊನೆಯದಾಗಿ ಒಂದು ಸೆಂಟೆನ್ಸ್ ಹೇಳಲಿಕ್ಕೆ ಬಯಸ್ತೇನೆ. Getting a government job anywhere in India, it is difficult, okay? ಆ process it is difficult, but ಕರ್ನಾಟಕದಲ್ಲಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ difficult, okay? So yes, that is all for today's video. I hope you took something back from the video. Thank you so much for watching. All the very best for your examinations. Hope the notification will be out soon. Anybody who wishes to prepare for commerce examination can contact us on the WhatsApp number. You can also request a call, and the subscription amount will be three ninety-nine. That's all. Thank you so much for watching. I'll see you in the next video. Till then, take care. Bye bye. Namaste.